ಎಲ್ಲರಿಗೂ ನಮಸ್ಕಾರ. ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅಂತ ನಮ್ಮ ಹಿರಿಯರು ಸುಮ್ಮನೆ ಹೇಳಿಲ್ಲ. 2 ನಿಮಿಷ ನನ್ನ ಮಾತು ಕೇಳಿಸ್ಕೊಳ್ಳಿ, ಬಹುಶಃ ಇದರಿಂದ ನಿಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಗಳು ಆಗ್ಬೋದು. ನಮ್ಮ ಜೀವನದಲ್ಲಿ ಬರೋರೆಲ್ಲ ನಮ್ಮ ಒಳ್ಳೇದಕ್ಕೆ ಬಂದಿರ್ತಾರೆ ಅಂತೇನಿಲ್ಲ. ಆದರೆ ಯಾವುದೋ ಒಂದು ರೀತೀಲಿ ಅಥವಾ ಒಂದು ವಿಷಯದಲ್ಲಿ ನಮ್ಮ ಜೀವನಕ್ಕೆ ಪಾಠ ಅಂತೂ ಆಗಿರ್ತಾರೆ. ಸಾಮಾನ್ಯವಾಗಿ ಸಂಬಂಧಗಳು ಹಾಳಾಗೋದು, ಸಂಬಂಧಗಳ ನಡುವೆ ಬಿರುಕು ಬರೋದು ಹಣ, ಆಸ್ತಿ, ಒಡವೆಗೆ ಅಂತಾರೆ. ಇವುಗಳು ದಿನಗಳು ಕಳೆದಂತೆ ಸಂಬಂಧಗಳನ್ನ ದೂರ ಮಾಡುತ್ತಾ ಹೋಗುತ್ತೆ. ಬಹುಶಃ ಈ ಸಮಯದಲ್ಲಿ ಸರಿಯಾದರೂ ಆಗ್ಬೋದು. ಇದೆಲ್ಲದಕ್ಕೂ ಮೀರಿ ಮನಸ್ಸಿನ ಆಳಕ್ಕೋಗಿ ಸಹಿಸೋಕ್ಕಾಗದಷ್ಟು ನೋವು ಕೊಡೋದು ಮಾತುಗಳು, ಅದರಲ್ಲೂ ಚುಚ್ಚು ಮಾತುಗಳು. ಯಾವತ್ತಾದರೂ ಕ್ಷಮೆ ಕೇಳಿದ್ರು ಇಂಥ ವ್ಯಕ್ತಿಗಳನ್ನು ಕ್ಷಮಿಸಲ್ಲ ಅನ್ನೋದಕ್ಕೆ ಸಾಮಾನ್ಯ ಕಾರಣ ಅವ್ರ ಮಾತುಗಳೇ ಆಗಿರುತ್ತೆ. ಹಣ ಆಸ್ತಿಗಾಗಿ ಜಗಳ ಮಾಡಿ ನಂತರ ಸಂಪೂರ್ಣವಾಗಿ ಎಲ್ಲನೂ ಮರೆತು ಒಂದಾಗಿರೋ ಉದಾಹರಣೆ ಸಿಗ್ಬೋದು. ಆದರೆ ಮನ್ಸಿಗೆ ನಾಟೋ ಮಾತುಗಳು ಆಡಿ ಆಮೇಲೆ ಎಲ್ಲ ಮರೆತು ಸಂಬಂಧ ಸರಿ ಮಾಡ್ಕೊಳ್ತೀನಿ ಅನ್ನೋದು ಅಸಾಧ್ಯ. ಇಲ್ಲಿ ಇನ್ನೊಂದು ವಿಷಯ ನಾವು ತಿಳ್ಕೊಬೇಕು ಅಂದರೆ ಯಾರ ಮಾತಿಗೆ ಎಷ್ಟು ಬೆಲೆ ಕೊಡಬೇಕು ಅಂತ. ನಿಮ್ಮನ್ನು ನೋಯಿಸ್ತಾ ಇರೋ ವ್ಯಕ್ತಿಗಳ ಮಾತನ್ನು ಕೇಳಿಸ್ಕೊಂಡು ನೆನಪಿಸ್ಕೊಂಡು ಅದಕ್ಕೆ ನೀವು ಇನ್ನೂ ಕೊರಗ್ತಾ ಇದ್ದೀರಾ ಅಂದರೆ ಆ ವ್ಯಕ್ತಿಗೆ ಇನ್ನೂ ಬೆಲೆ ಕೊಡ್ತಾ ಇದ್ದೀರಾ ಅಂತ ಅರ್ಥ. ನಿಮ್ಮ ಬಗ್ಗೆ ಬೇರೆಯವ್ರು ಮಾತಾಡ್ತಾ ಇದ್ದಾರೆ ಅಥವಾ ನಿಮ್ಮ ಬಗ್ಗೆ ಕಮೆಂಟ್ ಮಾಡ್ತಾ ಇದ್ದಾರೆ ಅಂದರೆ ಅವ್ರುಗಳೆಲ್ಲ ಸರಿ ಇದ್ದಾರೆ ಅಂತ ಅಲ್ಲ, ಮಾಡೋ ಕೆಲಸ ಇಲ್ಲ, ಜೊತೆಗೆ ಮಾತುಗಳು ಸುಲಭವಾಗಿ ಆಡ್ಬೋದು ಅಂತ. ಬಾಯಿ ತಪ್ಪಿ ಆಡಿದ್ರು, ಬೇಕು ಅಂತ ಮಾತಾಡಿದ್ರು ಅದು ಅವ್ರ ಯೋಚನೆಯಲ್ಲಿ ಇತ್ತು ಅಂತ ನಾವು ತಿಳ್ಕೊಬೇಕು. ಅಂಥ ವ್ಯಕ್ತಿಗಳಿಗೆ ನಮ್ಮ ಜೀವನದಲ್ಲಿ ಏನು ಬೆಲೆ ಕೊಡಬೇಕು ಅನ್ನೋದು ತಿಳ್ಕೊಂಡು ನಾವು ಮುಂದೋಗ್ತಾ ಇರಬೇಕು. ಏನಂತೀರ?